ಯಾರ್ಯಾರ ಯೋಗ್ಯತೆ ಏನೆಂಬುದು ಭಗವಂತನ ಬಳಿ ಲೆಕ್ಕ ಇದೆ. ಪಾಪ ಪುಣ್ಯ ಅನುಭವಿಸುತ್ತಾರೆ. ಅಂತವರ ಬಗ್ಗೆ ಮಾತನಾಡಿ ಬಾಯಿ ಹೊಲಸು ಮಾಡಿಕೊಳ್ಳುವುದು ಬೇಡ ಎಂದು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಹೇಳಿದರು. ತಾಲೂಕಿನ ಎಲೆಕೆರೆ ಹ್ಯಾಂಡ್ಪೋಸ್ಟ್ ಬಳಿಯ ಋತ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ಪಿಎಲ್ಡಿ ಬ್ಯಾಂಕ್ ಚುನಾವಣಾ ಸಂಬಂಧ ನಡೆದ ಎನ್ಡಿಎ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಕಳೆದ 2023ರ ವಿಧಾನಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ ಚರ್ಚೆ ನಡೆಸುವುದು ಅನಗತ್ಯ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರಿಗೆ ಮೇಲುಕೋಟೆ ಕ್ಷೇತ್ರದಿಂದ 50,000 ಮತಗಳ ಬಹುಮತವನ್ನು ನೀಡಲಾಗಿದೆ. ಹೀಗಾಗಿ ಯಾರ ಬಗ್ಗೆಯೂ ಮಾತನಾಡುವ ಅವಶ್ಯಕತೆ ಇಲ್ಲ. ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಬಗ್ಗೆ ತಲೆ ಕೆಡಿಸಿಕೊಳ್ಳೋಣ. ನಾಳೆ ಸಂಜೆಯೊಳಗೆ ಎರಡು ಪಕ್ಷಗಳ ಅಧ್ಯಕ್ಷರ ಜತೆ ಚರ್ಚಿಸಿ ಅಭ್ಯರ್ಥಿಗಳನ್ನು ಅಂತಿಮಗೊಳಿಸಲಾಗುವುದು ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಚ್ ಮಂಜುನಾಥ್ ಮಾತನಾಡಿದರು. ಸಭೆಯಲ್ಲಿ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮದ್ದೂರು ಸ್ವಾಮಿ, ತಾಲೂಕು ಅಧ್ಯಕ್ಷ ಎಸ್ಎ ಮಲ್ಲೇಶ್, ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು, ಉಪಾಧ್ಯಕ್ಷ ಎಲ್ ಅಶೋಕ್, ಬಿಜೆಪಿ ಅಧ್ಯಕ್ಷ ನೀಲನಹಳ್ಳಿ ಧನಂಜಯ್, ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಮಂಗಳಾ ನವೀನ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿ ಅಶೋಕ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಸಿ ಪ್ರಕಾಶ್, ಯಶವಂತ್, ಡಿಂಕಾ ಸೋಮಶೇಖರ್, ಮಾಜಿ ಉಪಾಧ್ಯಕ್ಷೆ ಗೌರಮ್ಮ, ಜೆಡಿಎಸ್ ಮುಖಂಡರಾದ ಸಿಎಸ್ ಗೋಪಾಲ್ಗೌಡ, ಎಚ್ಎಲ್ ನಂಜೇಗೌಡ, ಬನ್ನಂಗಾಡಿ ಶ್ರೀನಿವಾಸ್, ಜಕ್ಕನಹಳ್ಳಿ ಚಂದ್ರು ಇತರರಿದ್ದರು.
ಇನ್ನೊಂದು ಹೆಸರು, ಇನ್ನೊಂದು ಅರವಿಂದ ಏನಪ್ಪ? ಎರಡು ಬರ್ಕೊಳ್ಳಿ. ಮಹದೇಶ್ವರಪುರ ಮಹಿಳಾ ಮೀಸಲು ಯಾರಿದ್ರು ನೆಕ್ಸ್ಟ್ ಲಾಸ್ಟ್ ಟೈಮ್? ಉಪಾಧ್ಯಕ್ಷರಿದ್ರು. ನಿಮ್ಮ ಹೆಸರು ಬರ್ಕೋಬೇಕಲ್ಲ? ಗೌರವ ಬರ್ಕೊಳ್ಳಿ. ಚಿಕ್ಕಾಡೆ ಸಾಮಾನ್ಯ ಕ್ಷೇತ್ರ ಲಾಸ್ಟ್ ಟೈಮ್ ಯಾರಿದ್ರು? ಮುರಳಿಯವರು ಅಧ್ಯಕ್ಷರಾಗಿದ್ದರು. ಎರಡು ಸುರೇಶಣ್ಣ ನಿಂದು ಮುರಳಿದ. ಓಕೆ. ಪಾಂಡವಪುರ ಮಹಿಳಾ ಮೀಸಲು ವೈರುಡಿಗೌಡರು ಅಕ್ಕ ಇದ್ರು, ನಮ್ಮ ಮಿಸಸ್ ರತ್ನಮ್ಮ ಅವರು. ಅದೇ ಹಾಗೆ ಖಾಲಿ ಬಗ್ಗೆ ಮಾಡೋಣ. ಎಳೆಮರಳಿ ಹಿಂದುಳಿದ ವರ್ಗ ಬಿ ಯಾರಿದ್ರು? ಹಾ, ಈ ಸಲ ಬಿ ಆಗಿದೆ. ಈ ಸಲ ಲಾಸ್ಟ್ ಟೈಮ್ 2A ಇತ್ತ, ಈಗ 2B. ನೀವು ಆಕಾಂಕ್ಷಿದ್ರ?
ಬೇರೆ ಹೆಸರು ಬ್ರಾಕೆಟ್ ಬಕೋರಿ. ಕೆ ಬೆಟ್ಟಳ್ಳಿ ಸಾಮಾನ್ಯ ಕ್ಷೇತ್ರ, ಯಾರು ಕ್ಯಾಂಡಿಡೇಟು? ಒಬ್ರೇನಾ? ಮಹೇಶಣ್ಣ ಚಿಂಚೋಳಿ ಕ್ಷೇತ್ರಕ್ಕೆ ಓಕೆ ಬರ್ರಿ. ನಾರಾಯಣಪುರ ಸಾಮಾನ್ಯ ಕ್ಷೇತ್ರಕ್ಕೆ ಜಯಕುಮಾರ್. ಕಳೆದ 2023 ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಅದೇ ಒಂದೇ ವರ್ಷದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ ಎಷ್ಟು ಬಲಿಷ್ಠವಾಗಿದೆ, ಎನ್ಡಿಎ ಎರಡು ಪಕ್ಷಗಳು ಅಂತಕ್ಕಂಥದ್ದನ್ನ 51,000 ಬಹುಮತವನ್ನ ಇದು ಅದನ್ನ ಮಾಡುವಂಥದ್ದನ್ನ ಹೆಚ್ಚಿನ ಜವಾಬ್ದಾರಿ ತಗೊಂಡು ನಿಮ್ಮ ನಿಮ್ಮ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತೀವಿ. ಯಾರು ಗೊಂದಲ ಮಾಡ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಅದಕ್ಕಿಂತ ಮಿಗಿಲಾಗಿ 2ನೇ ತಾರೀಕು ಮಂಡ್ಯ ಜಿಲ್ಲೆಯ ಹಾಲು ಒಕ್ಕೂಟದ ಮನ್ಮೂಲ್ ಚುನಾವಣೆ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನಿಂದ ನೀವೆಲ್ಲರೂ ಸೇರಿ ಎನ್ಡಿಎ ಅಭ್ಯರ್ಥಿ ಶಿವಕುಮಾರ್ ಅವರನ್ನ ಅಭ್ಯರ್ಥಿ ಮಾಡಿದ್ದೀರಿ. ಈಗ ನಾವು ನಾಳೆನೇ ನನ್ನೆಲ್ಲ ಡೆಲಿಗೇಷನ್ ಕರ್ಕೊಂಡು ಪ್ರವಾಸ ಇದ್ದಾರೆ. ಆಯ್ತು, ಎಲ್ಲರಿಗೂ ಗೊತ್ತಿರೋ ವಿಚಾರ ಚಂದ್ರಣ್ಣ. ಆ ಕಾರಣದಿಂದ ಬರುವಂತ ಎಲ್ಲ ಚುನಾವಣೆಗಳು ನನ್ನ ಮುಖಂಡರ ಕಾರ್ಯಕರ್ತರ ಚುನಾವಣೆ. ನಮ್ಮ ಸಾಮಾನ್ಯ ಹೇಳಿದ ರೀತಿ ಮುಂದೆ ಮೇ ಜೂನಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಬರುತ್ತೆ, ಇನ್ನು 6 ತಿಂಗಳ ಕಳೆದ್ರೆ ಗ್ರಾಮ ಪಂಚಾಯತಿ ಬರುತ್ತೆ. ಈ ಸೊಸೈಟಿ ಚುನಾವಣೆಗಳು ಈಗ ಮಾರ್ಚ್ ಆದ್ಮೇಲೆ ಆಗುತ್ತೆ. ಇವತ್ತು ಬಹುತೇಕ ಚಿನ್ಕುಳಿ ನಮ್ಮ ಗೋಪಾಲ್ ಗೌಡರು ನಮ್ಮ ಎಲ್ಲ ಮುಖಂಡರುಗಳಲ್ಲಿ ಕೂತವ್ರೆ. ಕಳೆದ 25 ವರ್ಷದಿಂದ ನಾವು ಚುನಾವಣೆ ಮಾಡ್ತಿರ್ಲಿಲ್ಲ, ಇನಾನಿಮಸ್ ಆಗಿ ಮಾಡಿ ಅವ್ರಿಗೂ ಒಂದು 2-3 ಸೀಟ್ ಕೊಟ್ಟು ಮಾಡ್ಕೊಂಡು ಹೋಗಿ ಅಂತಕ್ಕಂಥದ್ದನ್ನ ನಾವು ಎಂಟ್ರಿನೇ ಆಯ್ತಿರ್ಲಿಲ್ಲ. ಚುನಾವಣೆ ಶುರುವಾದ ಒಂದು ವಾರಕ್ಕೆ ಚಿನ್ಕುಳಿ ಎ ಬಂದು ಟ್ಯಾಗ್ ಮಾಡ್ಬಿಟ್ರಪ್ಪ. ಬಂದು ಇಲ್ಲಿದ್ದೆಲ್ಲ ಮುಗ್ಧರ ಮನಸ್ಸನ್ನು ಕೆಡಿಸಿ ಚುನಾವಣೆ ನಡೀತದೆ ಅಂತ ಗೊತ್ತಾಯ್ತು. ನಾನು ಗೋಪಾಲ್ ಗೌಡ್ರಿಗೆ ಹೇಳಿದೆ, ಅವ್ರು ಸ್ವಲ್ಪ ಥರ ಕಾಯಿ ಹೃದಯ ಅವರು, ಏನಾರು ಮಾಡಿ ಕಾಂಪ್ರಮೈಸ್ ಮಾಡೋಣ ಕಾಂಪ್ರಮೈಸ್ ಯಾವುದೇ ಕಾರಣಕ್ಕೂ ಯಾವನು ನೀವು ಮಾತಾಡ್ಸಕ್ ಕೊಡೋದು, ರಣರಂಗ ರೆಡಿ ಇದೆ, ಚುನಾವಣೆ ನಡೀರಿ ಹೋಗೋಣ ಅಂತೇಳಿ ನಮ್ಮ ಪಕ್ಷದ ಮುಖಂಡರು 2 ಎನ್ಡಿಎ ಅಭ್ಯರ್ಥಿಗಳನ್ನು ಮಾಡಿದ್ವಿ. 11ಕ್ಕೆ 11, ಅವ್ರು 46 47 ಓಟ್ ತಗೊಂಡ್ರೆ ಗೆದ್ದಂಥ ಅಭ್ಯರ್ಥಿ 300, 280, 256 ಓಟ್ ತಗೊಂಡು ಗೆಲ್ಲುವಷ್ಟು ಮಟ್ಟಿಗೆ ನನ್ನ ಪಕ್ಷದ ಮುಖಂಡರು ಕಾರ್ಯಕರ್ತರು ಮಲ್ಲೇಶಣ್ಣವ್ರು ಹೇಳಿದಾಗೆ ಮಂಜಣ್ಣವ್ರು ಹೇಳಿದಾಗೆ ಒಂದು ದಿಕ್ಸೂಚಿ ಈ ತಾಲೂಕಿಗೆ.
ಯಾವಾಗ ಚಿನ್ಕುಳಿ ಡೈರಿ ಗೆದ್ದು ದಿಕ್ಸೂಚಿ ಕೊಡ್ತು, ಅದು ಇಡೀ ತಾಲೂಕಲ್ಲಿ ಗೆದ್ದಿರೋ ಇತಿಹಾಸ ಇದೆ. ಸೊಸೈಟಿ ಗೆದ್ದು ಚಿನ್ಕುಳಿ ಸೊಸೈಟಿಗೆ ದಿಕ್ಸೂಚಿ ಕೊಟ್ಟಾಗ ಇಡೀ ತಾಲೂಕಲ್ಲಿ ಸೊಸೈಟಿ ಗೆದ್ದ ಇತಿಹಾಸ ಇದೆ. ಆ ಕಾರಣದಿಂದ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಗೆ ಯಾರು ಎದುರುತಕ್ಕಂಥ ಅಗತ್ಯ ಬೇಡ. ಇವತ್ತು ಮುಂದಿನ ದಿನಗಳಲ್ಲಿ ಬಹುತೇಕ ಇವತ್ತು ಸರ್ಕಾರ ನಡೆಸ್ತಾ, ರಾಜ್ಯ ಸರ್ಕಾರ ನಡೆಸ್ತಾ ಇರೋ ಸ್ಥಿತಿ ಏನಾಗುತ್ತೆ ನೋಡೋದು. ಅದು ಯಾವಾಗ ಹತ್ಕೊಳ್ತದೆ ಅಂತ ಗೊತ್ತಿಲ್ಲ ಬೆಂಕಿ. ಆ ಕಾರಣದಿಂದ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯನೂ ಬೇಡ ನಮಗೆ. ನಮ್ಮ ಕೆಲಸ ನಾವು ಮಾಡೋಣ. ದಯಮಾಡಿ ಈಗ ಮೊದಲೇ ಹೇಳಿದಾಗೆ ಈಗೇನು ನೀವು ಆಕಾಂಕ್ಷಿತರಿದ್ದೀರಿ, ನಾಳೆ ಸಂಜೆ ಒಳಗೆ.
ಆಸೀನರಾಗಿರುವಂತಹ ನಮ್ಮ ನಾಯಕರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರು ಹಾಗೂ ಮಾಜಿ ಶಾಸಕರಾದಂಥ CS ಪುಟ್ಟರಾಜಣ್ಣವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎರಡೂ ಪಕ್ಷದ ಎಲ್ಲ ಗಣ್ಯರ ಮುಖಂಡರುಗಳೇ, ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಿತ್ರರೇ, ಇವತ್ತು ತಾವೆಲ್ಲ PLD ಬ್ಯಾಂಕ್ನ ಚುನಾವಣೆ ಸಂಬಂಧವಾಗಿ ಸೇರಿದ್ದೇವೆ. ಇಲ್ಲೆಲ್ಲ ಈಗಾಗಲೇ ಎರಡು ಬಾರಿ ಒಂದು ಮನ್ಮೂಲ್ ವಿಚಾರವಾಗಿ ಹಾಗೆ PLDಗೂ ಕೂಡ ಒಟ್ಟಿಗೆ ಸೇರಿದ್ವಿ. ಇವತ್ತು ವಿಶೇಷವಾಗಿ PLD ಬ್ಯಾಂಕ್ನ ಚುನಾವಣೆ ಸಂಬಂಧವಾಗಿ ಎಲ್ಲ ಸೇರಿದ್ದೀರ. ತಾಲೂಕಿನಲ್ಲಿ ಅನೇಕ ಸಂಘ ಸಂಸ್ಥೆಗಳಿವೆ. ಅದು ನಿಮ್ಮ ಸೊಸೈಟಿಗಳಾಗಿರ್ಬೋದು, ಡೈರಿಗಳಾಗಿರ್ಬೋದು, PLD bank ಆಗಿರ್ಬೋದು, ಅಥವಾ KPCMS ಆಗಿರ್ಬೋದು. ಈ ರೀತಿ ಎಲ್ಲ ಸಂಘ ಸಂಸ್ಥೆಗಳು ರೈತರ ಕೃಷಿ ಚಟುವಟಿಕೆಗೆ ಸಂಬಂಧಿಸಿದಂತ ಸಂಸ್ಥೆಗಳೇ ಆಗಿವೆ. ಇವೆಲ್ಲ ರೈತರ ಜೀವನಾಡಿಗಳು. ಇದನ್ನ ಹಿಂದೆ ಬಹಳ ದೊಡ್ಡ ದೊಡ್ಡ ಸಹಕಾರಿಗಳು ಸರ್ಕಾರದ ಸಹಯೋಗದೊಂದಿಗೆ ಇಂಥ ಒಂದು ಸಂಸ್ಥೆಗಳನ್ನ ಸ್ಥಾಪಿಸಿ ಎಲ್ಲರೂ ರೈತರು ಅನುಕೂಲ ಆಗಲಿ ಅಂತೇಳಿ ಈ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿ ಬೆಳೆಸ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೆ. ಸಹಕಾರ ಅಂದ್ರೆ ನೀವು ಬೆಳೆದ್ರೆ ನಾವು ಬೆಳಿತೀವಿ ಅಂತ, ಪರಸ್ಪರ ಸಹಕಾರ ಅಂತ. ಆದ್ರೆ ಇತ್ತೀಚೆಗೆ ಈ ಸಹಕಾರಿ ತತ್ವ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಎಲ್ಲ ಸಂಘ ಸಂಸ್ಥೆಗಳಲ್ಲೂ ರಾಜಕಾರಣ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಾನು ಒಂದು ಉದಾಹರಣೆ ನಿಮಗೆ ನಾನು ಹೇಳ್ತೇನೆ. ಮೊನ್ನೆ ಚಿಂಕುಳ್ಳಿ ಸೊಸೈಟಿ ಚುನಾವಣೆ ನಡೀತು. ಅದರ ಸ್ಥಳೀಯ ಚುನಾವಣೆ ಸಾಮಾನ್ಯವಾಗಿ ಸುಮಾರು ವರ್ಷಗಳಿಂದ ಅಲ್ಲಿ ಚುನಾವಣೆ ನಡೀದೆ, ಯುನಾನಿಮಸ್ ಆಗಿ ಆಯ್ಕೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು.
ಅಲ್ಲಿ ಸ್ಥಳೀಯ ಯಾರೋ ಇರ್ತಾರೆ, ನಿಜ, ಪಾರ್ಟಿ ಪಕ್ಷಗಳು ಎಲ್ಲ ಊರಲ್ಲಿ ಇರ್ತಾವೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಇಂಥ ಸಂಘ ಸಂಸ್ಥೆಗಳಲ್ಲಿ ಸ್ವಲ್ಪ ರಾಜಕೀಯವನ್ನ ದೂರ ಮಾಡಿ, ರಾಜಕೀಯವನ್ನ ದೂರ ಇಟ್ಟು ಆ ಸಂಸ್ಥೆನ ಬೆಳೆಸುವ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕು ನಾವು. ಅದು ಯಾರೇ ಆಗಲಿ, ಅದು ಇವತ್ತು ಅವರು ಇನ್ನೊಬ್ಬರು ಒಬ್ಬರ ಅಧಿಕಾರದಲ್ಲಿದ್ರೆ ನಾಳೆ ಇನ್ನೊಬ್ಬರು ಅಧಿಕಾರದಲ್ಲಿರ್ತಾರೆ, ಯಾರ ಅಧಿಕಾರದಲ್ಲಿದ್ರು ಕೂಡ ನಾವು ಆ ಸಂಘ ಸಂಸ್ಥೆಗಳನ್ನ ಬೆಳೆಸುವ ನಿಟ್ಟಿನಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ನಂತರ ನಾವು ರಾಜಕೀಯದ ಪ್ರಜ್ಞೆಯನ್ನು ಅಲ್ಲಿಗೆ ನಾವು ಯೋಚನೆ ಮಾಡಬೇಕು. ಆದ್ರೆ ನೋಡಿ, ಎಲ್ಲ ಯುನಾನಿಮಸ್ ಆಗಿ ನಡೀತಿದ್ದಂತ ಸಂದರ್ಭದಲ್ಲಿ ಯಾರೋ ಒಬ್ಬ ಕೆಲವು ಪ್ರತಿ ಊರಲ್ಲಿ ಇರ್ತಾರೆ ಆ ತರ ಕಾರ್ಯಕರ್ತರು ಕೆಲವರು, ಏನೋ ಗೊತ್ತಿದ್ದಾರಂತ, ಏನೋ ಅಜ್ಞಾನಿ ಅಜ್ಞಾನಿ ಅಂತ ಹೇಳ್ಬೇಕು ಅವರಿಗೆ, ಅಂತವ್ರ ಮಾತು ಕಟ್ಕೊಂಡು ಶಾಸಕರಾಗಿದ್ದಂಥವ್ರು ಬಂದು ಅಂತ ಚಿಕ್ಕ ಊರಲ್ಲಿ ಆ ಸೊಸೈಟಿ ಚುನಾವಣೆಗೆ ಇವ್ರನ್ನೆಲ್ಲ ಪ್ರೇರೇಪಿಸಿ ಮತ್ತೊಂದು ಮಾಡಿ ಆ ಇವು ಚುನಾವಣೆ ನಡೆಸಿ ಏನೆಲ್ಲ ಒಂದು ತಂತ್ರವನ್ನ ಮಾಡಿದ್ರು. ಅದು ಫೈನಲ್ ರಿಸಲ್ಟ್ ಬೇರೆ ಆಗಿರ್ಬೋದು, ಏನಾರು ಆಗಿರ್ಬೋದು. ಆದ್ರೆ ನಾವು ಒಬ್ಬ ಸಹಕಾರಿನ ಇನ್ನೊಬ್ಬ ಸಹಕಾರಿ ವಿರುದ್ಧವಾಗಿ ಎತ್ಕಟ್ಟಿ ಚುನಾವಣೆ ಮಾಡಿಸಿ ಇದನ್ನ ಸಹಕಾರಿ ತತ್ವಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ರಾಜಕೀಯ ತೀಟೆಗೆ ನಾವು ಅವಕಾಶ ಮಾಡಿಕೊಟ್ಟಾಗಾಯ್ತು. ಬಹುಶಃ ಎಲ್ಲಾ ಮುಖಂಡಗಳಿಗೂ ನಾನು ಮನವಿ ಮಾಡ್ಕೊಳ್ಳೋದು, ಇಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ದಯವಿಟ್ಟು ನಾವು ಯಾರು ನೇರವಾಗಿ ಭಾಗಿಯಾಗೋದು ಬೇಡ. ನಿಜ, ನಮ್ಮ ಪಕ್ಷದ ಒಬ್ಬ ನಾಯಕರಾದಾಗ ಅವರು ಅವರ ಕಾರ್ಯಕರ್ತರನ್ನ ಹುರಿದುಂಬಿಸ್ಬೇಕು, ಬೆಂಬಲಿಸ್ಬೇಕು, ಆ ಪಕ್ಷ ಕಟ್ಟಬೇಕು, ಸತ್ಯ, ಇಲ್ಲ ಅಂತ ಹೇಳೋದಿಲ್ಲ. ನೀವು ಆ ಕೆಲಸ ಮಾಡಿ, ನೀವು ಮಾಡ್ಬೋದಿತ್ತು. ನಿಮ್ಮ ಪಕ್ಷದ ಮುಖಂಡರನ್ನ ಕರೆಸಿ ನೋಡಪ್ಪ, ಆಯ್ತಪ್ಪ ನೀವೆಲ್ಲ ಒಗ್ಗಟ್ಟಾಗಿ ಕ್ಯಾಂಡಿಡೇಟ್ ಹಾಕೊಳ್ಳಿ ಮಾಡಿ ಅಂತೇಳಿ ನಿಮ್ಗೇನೋ ಅವ್ರಿಗೇನೋ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾ, ಇನ್ನೊಂದು ಬೇಕಾ, ಸಪೋರ್ಟ್ ಮಾಡಿ ದೂರ ಇರ್ಬೋದಿತ್ತು. ಬಟ್ ನಾವೇ ಊರಿಗೆ ಬಂದು ಎಲ್ಲ ಮಾಡಿ ಆತರ ಮಾಡೋದ್ರಿಂದ ಒಬ್ಬರನ್ನ ಈ ಸಹಕಾರಿ ತತ್ವ ಹಾಳಾಗಿ ಈ ಚುನಾವಣಾ ಒಂದು ಇದು ಎಲ್ಲ ಮನಸ್ಸಲ್ಲಿ ತುಂಬಿಡ್ತದೆ. ದಯಮಾಡಿ ಇನ್ ಮುಂದೆ ಆದ್ರೂ.